ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುಧಾ ಮಾತಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಲೇಟಾಗಿ ಬರ್ತಾಯಿದೆ, ಯಾಕೆ ಅಂದರೆ ಕಾರಣ ಲಕ್ಕಿಗೆ ಹುಷಾರಿರಲಿಲ್ಲ. ಅವಳನ್ನು ನೋಡ್ಕೊತ ಸ್ವಲ್ಪ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವನು ಇವಾಗ ಹಾಲ್ಗೋಸ್ಕರ ಕಾಯ್ಕೊಂಡು ಕೂತಿದ್ದಾನೆ. ಇವನಿಗೂ ಯಾಕೋ ಸ್ವಲ್ಪ ಇನ್ಫೆಕ್ಷನ್ ಆದಂಗಿದೆ. ಸೊ ನಾವೆಲ್ಲ ಆರಾಮಾಗಿದ್ದೀವಿ, ನೀವು ಆರಾಮಾಗಿದ್ದೀರಾ ಅಂತ ಹೇಳ್ಕೊತ ಇವತ್ತಿನ ಒಂದು ಚಿಕ್ಕ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಲೈಕ್, ಶೇರು, ಕಮೆಂಟು ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತೀನಿ ಅವನ ಫೇಸ್ ಹೇಗಾಗಿದೆ ಅಂತ. ನೋಡಿ, ಕಣ್ಣತ್ರ ಇದ್ರ ಹತ್ರ ಆಗಿದೆ. ಸೊ ಯಾಕೆ ಈ ಥರ ಇನ್ಫೆಕ್ಷನ್ ಆಗ್ತಾಯಿದೆ ಅಂತ ನಮಗೂ ಗೊತ್ತಾಗಿಲ್ಲ. ಯಾಕೆ ಅಂದರೆ ನಮ್ಮ ರೆಗ್ಯುಲರ್ ಡಾಕ್ಟರು ನಮಗೆ ಸಿಕ್ಕಿಲ್ಲ ಇನ್ನೂ. ಸೊ ಅದಕ್ಕೋಸ್ಕರನೇ ಅವರು ಏನು ಹೇಳ್ತಾ ಇದ್ದಾರೆ ಫೋನಲ್ಲಿ ಅದನ್ನೇ ಮಾಡ್ತಾಯಿದ್ದೀವಿ. ಬಟ್ ಇಂಜೆಕ್ಷನ್ ಹಾಕೋವರೆಗೂ ಕಡಿಮೆ ಆಗಲ್ಲ ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡಬೇಕು. ಲಕ್ಕಿಗೂ ಯಾಕೋ ಸ್ವಲ್ಪ ಲೂಸ್ ಮೋಷನ್ ಥರ ಆಗ್ತಾಯಿದೆ, ಅದೇ ಸ್ವಲ್ಪ ಬೇಜಾರು. ಅದಲ್ದಿರ ಇವತ್ತು ಇನ್ನೊಬ್ಬ ಹೊಸ ಅತಿಥಿನ ನಿಮಗೆ ತೋರಿಸ್ತೀನಿ ನೋಡಿ. ಹೇಗಿದೆ ಏನು ಅಂತ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ಮತ್ತು ಬನ್ನಿ, ಹಾಲು ರೆಡಿ ಮಾಡ್ತಾಯಿದ್ದೀನಿ ಅವನಿಗೆ. ಹಾಲು ಅಂದರೆ ಮಾಮೂಲಿ ಸಿರ್ಲ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಕಾಯ್ಕೊಂಡೆ ಕೂತಿದ್ದಾನೆ ಅವನು. ಅದೇ ಈ ಥರ ಪಾಪ ಇಚ್ಚಿಂಗ್ ಆಗ್ತಾಯಿದೆ ಅವನಿಗೆ. ಅದಕ್ಕೆ ಶ್ಯಾಂಪೂ ಪ್ರತಿಯೊಂದು ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ, ಬಟ್ ಇಚ್ಚಿಂಗ್ ಸ್ವಲ್ಪ ಕಡಿಮೆ ಆಗ್ತಿಲ್ಲ ಯಾಕೋ. ಅಂದರೆ ಇಲ್ಲಿ ಹೊರಗಡೆ ರೋಡಲ್ಲಿ ಇರೋವಂಥ ನಾಯಿಗಳೆಲ್ಲ ಅಲ್ಲಿ ಯೂರಿನ್ ಎಲ್ಲ ಮಾಡಿರುತ್ತಲ್ಲ, ಅದ್ರ ಮೇಲೆಲ್ಲ ನಡ್ಕೊಂಡು. ಬಟ್ ಇವನನ್ನು ಇದುವರೆಗೂ ನಾವು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಮನೆಯಿಂದ ಹೊರಗಡೆನೇ ತೋರಿಸಿಲ್ಲ. ಬಟ್ ಆದರೂ ಯಾಕೆ ಈ ಥರ ಇನ್ಫೆಕ್ಷನ್ ಆಗಿದೆ ಅಂತ ಗೊತ್ತಾಗ್ತಿಲ್ಲ. ಲಕ್ಕಿ ಅಂದರೆ ಲಕ್ಕಿನ ಹೊರಗಡೆ ವಾಕ್ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀವಲ್ಲ, ಸೊ ಅಲ್ಲಿ ಇನ್ಫೆಕ್ಷನ್ ಆಗಿದೆ. ಬಟ್ ಅದು ಇದು ಯಾವತ್ತೂ ಈಗ ಜೊತೇಲಿ ಬಿಡಲ್ಲ ಏನಿಲ್ಲ. ಆದರೂ ಈ ಥರ ಆಗಿದೆ ಅನ್ನೋದೇ ಬೇಜಾರು, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಓಕೆ, ಒಂದು ನಿಮಿಷ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ರೆಡಿ ಮಾಡ್ಕೊಂಡು ಕಲಿಸ್ತಾ ಇದ್ದೀನಿ. ಅದೇನಾದರೂ ಕೈ ಗಿೈ ಅಂತ ಅಂದ್ಬಿಟ್ರೆ ನನಗೊಂಥರ ಹೊಟ್ಟೆ ಉರಿತದೆ. ಛೆ ಪಾಪ, ಅದು ಹೇಳ್ಕೊಳಕ್ಕೆ ಗೊತ್ತಾಗಲ್ಲ ಅಲ್ವಾ, ಇನ್ನೂ ಮರಿ. ನಾವು ಲಕ್ಕಿನೂ ಹಾಗೆ ನೋಡ್ಕೊಂಡಿದ್ದೀನಿ ಯಾವಾಗ್ಲೂ. ಅದರದ್ದು ನನ್ನ ಹತ್ರ ಒಂದು ಕ್ಲಿಪ್ಪಿಂಗ್ ಇದೆ, ಬೇಕಾದ್ರೆ ಹಾಕ್ತೀನಿ ನೋಡಿ. ಏನೋ ಒಂದು ಪುಟ್ಟು ಮಕ್ಕಳ ಥರ ಅಂತಲೇ ಅನಿಸುತ್ತೆ ನನಗಂತೂ.
ಯಾಕೆಂದರೆ ಅವಕ್ಕೆ ಇವಾಗ ಎಲ್ಲೋ ಇರ್ತವೆ, ಎಲ್ಲಿಂದ ಯಾರ್ದೋ ಮನೆಗೆ ಬರುತ್ತೆ. ಅದನ್ನು ನಾವೂ ಚೆನ್ನಾಗಿ ನಮ್ಮಲ್ಲಿ ಒಬ್ಬರು ಅಂತ ನೋಡಿಕೊಂಡ್ರೆ ತಾನೇ ಆಗೋದು. ಏನೋ ಶೋಕಿಗೆ ತೊಗೊಂಬಂದ್ಬಿಟ್ಟು 4 ದಿನ ನೋಡಿಕೊಂಡು ಆಮೇಲೆ ಅಯ್ಯೋ ಇದರಿಂದ ಬೇಜಾರು ನಮಗೆ ಬೇಡ ಅನ್ನೋರು ಇದ್ದಾರೆ. ಅಂಥವ್ರನ್ನು ನಾನು ನೋಡಿದ್ದೀನಿ. ಬಟ್ ಸೇಮ್ ನಮ್ಮಪ್ಪನೂ ಇದೇ ಥರನೇ ಸಿಕ್ಕಾಪಟ್ಟೆ ನಾಯಿಗಳನ್ನ ತರೋದು, ಸಾಕೋದು, ಬೀದಿಲಿ ಬಿಟ್ಬಿಟ್ಟಿರ್ತಾರಲ್ಲ ಅಂಥ ನಾಯಿಗಳನ್ನೆಲ್ಲ ತೊಗೊಂಬಂದು ಅದಕ್ಕೆ ಊಟ ಹಾಕಿ ಸಾಕೊಂಡು, ಅದು ಬದುಕಿರೋರ್ಗೂ ಊಟ ಹಾಕಿ ಎಲ್ಲ ಮಾಡೋರು. ಸೊ ಅದೇ ಥರನೇ ನನಗೂ ಹೀಗೆ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಬಿಟ್ರೆ ಅದನ್ನ ಏನೆಲ್ಲ ಕುಡ್ಕೊಬಿಡ್ತಾನೆ ಅವನು. ಇದು ಬಂದು ಲವ್ ಬರ್ಡ್ಸ್ಗೆ ಅಂತ ಇಟ್ಕೊಂಡಿದ್ದೀನಿ, ಹಾಕಿದ್ದೀನಿ. ಬೆಳಗ್ಗೆ ಅರ್ಧ ಹಾಕಿದ್ದೆ, ಇವಾಗ ಇಷ್ಟು ಹಾಕಿದ್ರೆ ಇದು ತಿನ್ಕೊಂಡು ನೆಕ್ಸ್ಟು ನೈಟು ನಾನೇ ಹಾಕ್ತೀನಿ. ಇದು ಬನ್ನಿ ಇವಾಗ ಅವನು ಕೊಟ್ಬಿಡೋಣ ಇದನ್ನು. ಗಲಾಟೆ ಮಾಡ್ತಾ ಇದ್ದಾನೆ ಭೂಪ. ನೋಡಿ ನೋಡಿ ನೋಡಿ, ಕೂದಲೆಲ್ಲ ಉದುರೋಗಿದೆ. ಅಯ್ಯೋ ಕತೆ ಕರ್ಮ. ಕುಡಿಯಪ್ಪ, ಕುಡಿಯೋಣ. ಸ್ವಲ್ಪ ಬೆಚ್ಚಗಿರಂಗೆ ಕೊಟ್ರೇ ಕುಡಿಯೋದು, ಪೂರ್ತಿ ತಣ್ಣಗಾಗಿರಂಗೆ ಕೊಟ್ಟರೆ ಕುಡಿಯಲ್ಲ ಅವನು. ಇಲ್ಲಿ ಬೆಲ್ಟ್ ಬಿಚ್ಬಿಡೋಣ, ಫ್ರೀಯಾಗಿ ಕುಡಿತಾನೆ ಇವಾಗ. ಅಂದರೆ ತಂದಿದ್ದಕ್ಕಿಂತ ಇವಾಗ ಸ್ವಲ್ಪ ಬೆಟರು, ತಂದಾಗಿನ್ನೂ ಸಣ್ಣ ಇತ್ತು. ಬೇರೆ ನಮ್ಮ ಲಕ್ಕಿ ಥರ ಎಲ್ಲ ಊಟ ಮಾಡಿದ್ರೆ ತುಂಬ ಸೈಜ್ ಬರ್ತಾಯಿದ್ದ. ಬಟ್ ಇವನು ತಿನ್ನೋಣಕ್ಕೆ ಸ್ವಲ್ಪ ಕಡಿಮೆನೇ. ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಒಂದೇ ಥರ ಕೇಳಿದ್ರೆ ಆಗಲ್ವಲ್ಲ. ಸೊ ಅವನೇನು ತಿಂತಾನೆ ಅದನ್ನು ನೋಡಿಕೊಂಡು ಅದನ್ನು ಆದಷ್ಟು ಹಾಕ್ತಿದ್ದೀವಿ. ಚೆನ್ನಾಗಿರಬೇಕು ಅಷ್ಟೇ ನಮ್ಮ ಕಣ್ಣು ಮುಂದೆ ಅಂತೂ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನೋಡ್ಕೋತೀನಿ, ಮನೆಯವ್ರುಗಳು ನೋಡ್ಕೋತಾರೆ. ಇನ್ನೊಬ್ಬ ವ್ಯಕ್ತಿನಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ತೋರಿಸ್ತೀನಿ ರೀ. ಅವನು ಹಾಲು ಕುಡ್ಕೊಂಬಿಡ್ಲಿ, ಆಮೇಲೆ ತೋರಿಸ್ತೀನಿ. ಅವನು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಮನೆಗೆ ಬಂದಂಥ ಸಿಂಹದ ಮರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಹೇಳಿದ್ದೆಲ್ಲ ಅರ್ಥ ಆಗುತ್ತೆ ಅವನಿಗೂ. ನೋಡಿ ಫ್ರೆಂಡ್ಸ್, ಆ ಸಿಂಹದ ಮರಿ ಇವನೇನೆ. ಇವನ ಹೆಸರು ಬಂದು ಡುಂಗ ಅಂತ. ಡುಂಗ ಪಾಪ, ಡುಂಗು ಡುಂಗು, ಕಮಾನ್ ಡುಂಗು, ಕಮಾನ್.
ಬಾ, thanks ಕೊಡಪ್ಪ, thanks, thank you, thank you ಕೊಡು. ಹಾಕಲ್ಲು ಬಿಚ್ಚಲ್ಲ ನಾನೀಗ. Thanks ಕೊಡು, thanks ಕೊಡು, ಕೊಡಪ್ಪ, ಕೊಡು, thank you ಕೊಡು, thank you, very good, thank you ಕೊಡು, thank you, thank you Gundanna, thank you Dunganna. ಸಾಕು ಸಾಕು. ನೆಕ್ಸ್ಟ್ ಬಂದು ಲಕ್ಕಿ ಮೇಡಮು. ಲಕ್ಕಿ ಮೇಡಮ್ ಏನು ಮಾಡ್ತಾಯಿದ್ದಾರೆ ಅಂದರೆ, ಅದು ಬೋನ್ ಕಚ್ತಾ ಕೂತಿದ್ದಾಳೆ ನೋಡಿ. ಲಕ್ಕಿ ತಗೋಪ್ಪ, ತಗೋ. ಸೋನು ನೋಡಿ ಫ್ರೆಂಡ್ಸ್, ನಾನು ಡುಂಗನ್ನ ತೋರಿಸ್ಕೊಂಡು ಬರೋ ಅಷ್ಟರಲ್ಲಾಗಲೇ ಕುಡಿದ್ಬಿಟ್ಟು ಅಲ್ಲಿಗೆ ಓಡ್ಬಿಟ್ಟಿದ್ದಾನೆ. ಹುಡುಕ್ತಾ ಇದ್ದೀನಿ ನಾನು. ನೋಡಿದ್ರೆ ಬಟ್ಲು ನೋಡಿ ಎಲ್ಲಿ ಬಿಸಾಕಿದ್ದಾನೆ ತಂದು. ನೋಡಿ, ಖಾಲಿ ಮಾಡಿಬಿಟ್ಟು ಒಂದು ಬಿಸಾಕಿದ್ದಾನೆ. ಹೀಗೆ ಇವನ ಕತೆ ನೋಡಿ ಹೀಗೆ. ಫ್ರೆಂಡ್ಸ್, ಸೋನು ಬೇರೆ ಲವ್ ಬರ್ಡ್ಸ್ಗೆಲ್ಲ ಅದಕ್ಕೂ ಊಟ ಹಾಕ್ಬಿಡೋಣ ಬನ್ನಿ. ಹಾಗೆಯೇ ಶಾರ್ಟ್ ವಿಡಿಯೋ ಹಾಕ್ತೀನಿ ಇವತ್ತೊಂದು. ಶಾರ್ಟ್ ವಿಡಿಯೋ ನೋಡಿ ಹೇಗಿದೆ ಅಂತ. ಇದನ್ನು ನೋಡಿದ್ದೀರಾ, ಬಾಸ್ ಮತ್ತು ಲಕ್ಕಿದು ನೋಡಿದ್ದೀರಾ, ತುಂಬ ಜನನೇ ನೋಡಿದ್ದೀರಾ, ತುಂಬ thank you. ಇವತ್ತೊಂದು ಹಾಕ್ತೀನಿ ನೋಡಿ, ಅದು ಹೇಗಿದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಬನ್ನಿ ಇದನ್ನು ಹಾಕ್ಬಿಡೋಣ. ಓಕೆ ಫ್ರೆಂಡ್ಸ್, ಇದು ಫ್ರಿಜ್ಜಲ್ಲಿ ಸ್ವಲ್ಪ ಕಡಲೆಕಾಯಿ ತೊಗೊಂಡು ಹಾಕ್ಬಿಡೋಣ ಎಲ್ಲದಕ್ಕೂ ಅಂತ. ನೋಡಿ, ನಮ್ಮದು ಸಿಂಗಲ್ ಡೋರು ಫ್ರಿಜ್ಜೇ, ಏನೋ ಜಾಸ್ತಿ ಇಟ್ಕೊಂಡಿಲ್ಲ ನಾನು, ಇಷ್ಟೇ.
ಜಾಸ್ತಿ ಏನೂ ಇಡಲ್ಲ ಫ್ರೆಂಡ್ಸ್ ನಾನು. ಹಾಲು, ಮೊಸರು, ತರಕಾರಿ, ಹಣ್ಣು, ಹೂವು, ಅದು ಬಿಟ್ಟರೆ ಜಾಮು, ಈ ಸಾಸ್ಗಳು ಈ ಥರದ್ದು ಇಟ್ಟಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಆ ಥರ ಇಟ್ಟಿದ್ದೀನಿ. ಅದು ಬಿಟ್ಟು ನಾನು ಯಾವತ್ತೂ ಸಾಂಬಾರು ಆಗ್ಬೋದು, ಅನ್ನ ಆಗ್ಬೋದು, ಪಲ್ಯಗಳಾಗ್ಬೋದು, ಅದು ಯಾವುದೂ ಇಡಲ್ಲ. ನಂಗೆ ಅದೆಲ್ಲ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಅವೆಲ್ಲ ಇಟ್ಟರೆ ನನಗೇನೋ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ನೋಡಿ. ಇಷ್ಟು ಕಡಲೆಕಾಯಿಗೆ 100 ರೂಪಾಯಿ, 3 ಸೇರಿದೆ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ ನನಗೆ ಎಷ್ಟು ಅಂತ. ನಮ್ಮ ಕಣ್ಣೆದುರಿಗೆ ಹಾಕ್ತಾರೆ, ಆದರೆ ಸೇರು ಚಿಕ್ಕದಾಗಿರೋದ್ರಿಂದ 3 ಸೇರಷ್ಟು ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ಹಾಲು ಕುಡ್ದ ಮಲ್ಕೊಂಡ, ಇವಾಗ ನಿದ್ದೆ ಹೊಡಿತಾನೆ ಚೆನ್ನಾಗಿ. ಆಮೇಲೆ 10 ಗಂಟೆ ರಾತ್ರಿ ಎದ್ದು ತಿರ್ಗಾ ಇನ್ನೊಂದು ಸತಿ ಒಂದು ಸ್ವಲ್ಪ ಮೊಸರನ್ನನೋ ಏನಾದ್ರು ತಿಂದ್ಬಿಟ್ಟು ಕೂತ್ಕೋತಾನೆ. 4 ಗಂಟೆವರೆಗೂ ನಿದ್ದೆ ಮಾಡೋದಿಲ್ಲ. ಈ ಥರ ಈ ಒಂದೆರಡು ಕತೆ ಎಲ್ಲ ನಮಗೆ. ಮತ್ತು ಫ್ರೆಂಡ್ಸ್, ಇವತ್ತೊಂದು ವಿಡಿಯೋ ಬಂದು ತುಂಬ ಚಿಕ್ಕದಾಗೇ ಇರುತ್ತೆ ಅಂತ ಅನ್ಕೋತೀನಿ. ಇಷ್ಟೇ ಮಾಡ್ತಾ ಇರೋದು ವಿಡಿಯೋನ. ಮತ್ತು ಇನ್ನೊಂದು ಹೇಳಬೇಕು, ಈ ಮಧ್ಯೆ ನಾನು ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ, ಸಾಯಂಕಾಲ ಸಿಗ್ತೀನಿ ಬನ್ನಿ ಅಂತ ಹೇಳಿದ್ದಾರೆ ಡಾಕ್ಟ್ರು. Thank god ಅಂತಲೇ ಅನ್ಬೋದು. ಯಾಕೆ ಅಂತಂದರೆ ಪಾಪ ಅದು ನಿನ್ನೆ ಮೊನ್ನೆಯಿಂದನೂ ಸಫರ್ ಮಾಡ್ತಾಯಿತ್ತು ಲಕ್ಕಿ. ಇವತ್ತು ಹೋಗಿ ಅದಕ್ಕೇನೋ ಡ್ರಿಪ್ಸು ಅಥವಾ ಇಂಜೆಕ್ಷನ್ನು ಏನು ಹೇಳ್ತಾರೆ ಅದು ಹಾಕಿಸ್ಕೊಂಡು ಬರ್ತೀವಿ. ಮತ್ತು ಹಾಗೆ ಇವನ್ಗೂ ಕೇಳಿದೆ, ಬಟ್ ಇವನಿಗೆ ಒಂದು ಸ್ವಲ್ಪ ಮುಂಚೆ ಏನೋ ಮೈಯಲ್ಲೆಲ್ಲ ಒಂಥರ ಹುಳು ಥರ ಆಗ್ಬಿಟ್ಟಿತ್ತು, ಸಣ್ಣ ಸಣ್ಣದು ಇರುವೆ ಥರ ಏನೋ ಬರುತ್ತಲ್ಲ, ಆ ಥರ ಡ್ಯಾಂಡ್ರಫ್ಗೆ ಆ ಥರ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಅದಕ್ಕೆ ಔಷಧಿ ಕೊಟ್ಟಿದ್ದರು, ಅದಕ್ಕೆ ಎಲ್ಲೋ ಇನ್ಫೆಕ್ಷನ್ ಆಗಿದೆ, ಬರುತ್ತೆ ಒಂದೇನೋ ತಲೆ ಕೆಡಿಸ್ಕೋಬೇಡಿ ಒಂದನ ಅಂತ ಹೇಳಿದ್ದಾರೆ. ಅದೊಂದು ಖುಷಿ ಆಯಿತು. ಬಟ್ ಇವತ್ತು ಡಾಕ್ಟ್ರು ಸಿಗ್ತೀನಿ ಅಂತಂದರು, ಲಕ್ಕಿಗೆ ಇಂಜೆಕ್ಷನ್ ಆಗುತ್ತೆ, ಸೊ ಏನೂ ಆಗಲ್ಲ, ವಾಸಿ ಆಗುತ್ತೆ ಅನ್ನೋದೊಂದು ಖುಷಿ ಆಯಿತು. ನೀವು ಅಷ್ಟೇ ನಮ್ಮ ಮನೇಲಿರೋ ಅಂಥ ಪ್ರಾಣಿ ಪಕ್ಷಿಗೆಲ್ಲ ಬ್ಲೆಸ್ ಮಾಡಿ. ದೇವರ ಆಶೀರ್ವಾದನೂ ಇದ್ದೇ ಇದೆ, ನೀವು ಬ್ಲೆಸ್ ಮಾಡಲೇಬೇಕು. ನಮ್ಮ ಮನೆಯವ್ರಿಗಾಗ್ಬೋದು ಅಥವಾ ನಮ್ಮ ಮನೇಲಿರೋ ಪ್ರಾಣಿ ಪಕ್ಷಿಗಾಗ್ಬೋದು, ಎಲ್ಲದಕ್ಕೂ ದಯವಿಟ್ಟು ಬ್ಲೆಸ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವೀಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ ನಾನು ಬ್ಲಾಗ್ ಮಾಡ್ತೀನಿ. Thank you so much. ನಮಸ್ಕಾರ ಫ್ರೆಂಡ್ಸ್.